ವಿದ್ಯಾಕಾಶಿ, ಮಿನಿ ಆಕ್ಸ್ಫರ್ಡ್ ಮತ್ತು ಸಾಹಿತಿಗಳ ತವರೂರು ಅಂತ ಕರೆಸಿಕೊಳ್ಳುವ ಜಿಲ್ಲೆ ಇದು Dharwad. Welcome to the series of ಗಂಧದ ಗುಡಿ. ಇದು ರಾಜ್ಯೋತ್ಸವದ ಸಂಭ್ರಮ ದಿನ 13. ಕರ್ನಾಟಕದ ಮೊದಲ ಐಐಟಿ ಇದೇ ಧಾರವಾಡ ಜಿಲ್ಲೆಯಲ್ಲಿ ಸ್ಥಾಪನೆಯಾಗಿತ್ತು ಮತ್ತು ಈ ಹುಬ್ಬಳ್ಳಿಯ ಬೆಂಗೇರಿಯಲ್ಲಿ ಭಾರತದ ರಾಷ್ಟ್ರಧ್ವಜಗಳನ್ನ ನೇಯುವ ಏಕೈಕ ಮಳಿಗೆ ಇದೆ ಮತ್ತು ಹುಬ್ಬಳ್ಳಿಯನ್ನ ಮಿನಿ ಬಾಂಬೆ ಮತ್ತು ಗಂಡು ಮೆಟ್ಟಿದ ನಾಡು ಅಂತ ಕರೀತಾರೆ. ಈ ಧಾರವಾಡವನ್ನ ಎಜುಕೇಶನ್ ಹಬ್ ಆಫ್ ಕರ್ನಾಟಕ ಮತ್ತು ಆಕ್ಸ್ಫರ್ಡ್ ಆಫ್ ಕರ್ನಾಟಕ ಅಂತ ಕರೀತಾರೆ. ಧಾರವಾಡದಲ್ಲಿ ಪ್ರಖ್ಯಾತ ಶಿಕ್ಷಣ ಸಂಸ್ಥೆಗಳು ಮತ್ತು ವಿಶ್ವವಿದ್ಯಾಲಯಗಳಿರುವ ಕಾರಣ ಇದನ್ನ ವಿದ್ಯಾಕಾಶಿ ಅಂತ ಕರೀತಾರೆ. ಇದು ಬ್ರಿಟಿಷರ ಕಾಲದಿಂದಲೂ ಒಂದು ಉನ್ನತ ಶಿಕ್ಷಣ ಕೇಂದ್ರವಾಗಿತ್ತು. ಹೀಗಾಗಿ ಬ್ರಿಟಿಷರು ಇದನ್ನ ಮಿನಿ ಆಕ್ಸ್ಫರ್ಡ್ ಅಂತ ಕರೆದಿದ್ರು. ಭೀಮಸೇನ್ ಜೋಶಿ, ಗಂಗೂಬಾಯಿ ಹಾನಗಲ್, ಮಲ್ಲಿಕಾರ್ಜುನ್ ಮನ್ಸೂರ್, ಸವಾಯಿ ಗಂಧರ್ವ ಈ ಜಿಲ್ಲೆಯ ಪ್ರಮುಖ ಹಿಂದೂಸ್ತಾನಿ ಸಂಗೀತ ಗಾಯಕರು. ಹೊರಕವಿ ದರಾ ಬೇಂದ್ರೆ, ಆದಿಕವಿ ಪಂಪ, ಪಾಟೀಲ್ ಪುಟ್ಟಪ್ಪ, ಚನ್ನವೀರ್ ಕಣವಿ ಇನ್ನೂ ಹಲವಾರು ಲೇಖಕರ ಜನ್ಮಭೂಮಿ ಈ ಧಾರವಾಡ. ಧಾರವಾಡ ಪೇಡ ಮತ್ತು ಧಾರವಾಡ ಎಮ್ಮೆ ತಳಿಗಳು ಈ ಜಿಲ್ಲೆಯ ವೈಶಿಷ್ಟ್ಯತೆಗಳು. ಸಿದ್ದಾರೂಢ ಮಠ, ನೃಪತುಂಗ ಬೆಟ್ಟ, ಉಣಕಲ್ ಕೆರೆ, ಸಾಧನಕೇರಿ, ಚಂದ್ರಮೌಳೇಶ್ವರ ದೇವಾಲಯ, ಇಂದಿರಾ ಗ್ಲಾಸ್ ಹೌಸ್ ಈ ಜಿಲ್ಲೆಯ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು. ಇವಾಗ ನೀವ್ ಹೇಳಿ, ಕನ್ನಡಕ್ಕೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ದೊರೆತಿವೆ ಅಂತ ಕಮೆಂಟ್ ಮಾಡಿ ಮತ್ತೆ ನನ್ನ ಪೇಜ್ನ ಫಾಲೋ ಮಾಡಿ.